ಕಂಪ್ಲಿಯಲ್ಲಿ 2026ನೇ ಸಾಲಿನ ಕಂಪ್ಲಿ ಉತ್ಸವ ಅದ್ದೂರಿ ಆಚರಣೆಗೆ ದಿನಗಣನೆ ಶುರುವಾಗಿದೆ.
ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ 2026ನೇ ಸಾಲಿನ ಕಂಪ್ಲಿ ಉತ್ಸವ ಅದ್ಧೂರಿ ಆಚರಣೆಗೆ ದಿನಗಣನೆ. ಫೆಬ್ರವರಿ 11 ಮತ್ತು 12, 2026ರಂದು ನಡೆಯುವ ಕಂಪ್ಲಿ ಉತ್ಸವ ಕಾರ್ಯಕ್ರಮವನ್ನು ಕಂಪ್ಲಿ ಹತ್ತಿರದ ಸುಂದರಿ ಶುಗರ್ ಸಕ್ಕರೆ ಕಾರ್ಖಾನೆಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದ ಆವರಣದಲ್ಲಿ ಸುಮಾರು 25 ಎಕರೆ ವಿಸ್ತಾರದ ಜಾಗದಲ್ಲಿ ಸ್ವಚ್ಛತಾ ಕಾರ್ಯ ಹಾಗೂ ವೇದಿಕೆ ನಿರ್ಮಾಣದ ಕಾರ್ಯ ಭರದಿಂದ ಸಾಗುತ್ತಿದೆ. ಕಂಪ್ಲಿ ಉತ್ಸವ 11/2/2026ರಂದು ಕಂಪ್ಲಿ ಶ್ರೀ ಸೋಮಪ್ಪ ಕೆರೆ ದಡದಲ್ಲಿ ಕಾಶಿಯಿಂದ ಪುರೋಹಿತರನ್ನ ಕರೆಸಿ ಗಂಗಾರತಿ ನಡೆಸುವುದರ ಮೂಲಕ ಪ್ರಾರಂಭಗೊಳಿಸಲಾಗುವುದು ಎಂದು ಶಾಸಕ ಜೆಎನ್ ಗಣೇಶ್ ಪತ್ರಕರ್ತರನ್ನು ಉದ್ದೇಶಿಸಿ ಇಂದು ಕಂಪ್ಲಿ ಪುರಸಭೆಯಲ್ಲಿ ಮಾತನಾಡಿದರು. ಗಂಗಾರತಿ ನಂತರ ಸಕ್ಕರೆ ಕಾರ್ಖಾನೆ ಆವರಣದ ವೇದಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದು. ಕಂಪ್ಲಿ ಉತ್ಸವ ವೇದಿಕೆ ಕಾರ್ಯಕ್ರಮ ನಿರೂಪಣೆ ಜಿ ಟಿವಿಯ ಪ್ರಸಿದ್ಧ ನಿರೂಪಕರಾದ ಶ್ರೀಮತಿ ಅನುಶ್ರೀ ಬರುವವರು, ಸಂಗೀತ ಸೇವೆ ಜಿ ಟಿವಿ ಕಲಾವಿದರಿಂದ ನಡೆಸಿಕೊಡಲಾಗುವುದು ಎಂದು ತಿಳಿಸಿದರು. ಮತ್ತು ಕಂಪ್ಲಿ ತಾಲೂಕಿನ ಜನತೆಗೆ ಕಂಪ್ಲಿ ಉತ್ಸವಕ್ಕಾಗಿ ಸಾರ್ವಜನಿಕರು, ಮಕ್ಕಳು ಭಾಗವಹಿಸಲು ಕೋರಿದರು. ವರದಿ ಸಚ್ಚಿದಾನಂದ ಹಿರೇಮಠ, PrajaPower TV, ಕಂಪ್ಲಿ.
ಮಾಡೋದು. ಅದಾದ್ಮೇಲೆ ಇವಾಗ ವಾರಣಾಸಿಯಿಂದ ಏನು ತುಂಗಾ ಏನು ಆರತಿ ಮಾಡ್ತೀವಲ್ಲ, ಆ ತುಂಗಾ ಆರತಿಗೆ ವಾರಣಾಸಿಯಿಂದ ಕರ್ಸಕತ್ತೀವಿ.
ಆರತಿ.
ಈ ಸತಿ ಡಿಫ್ರೆಂಟ್ ಆಗಿರ್ಲಿ, ಒಂಥರ ಕಂಪ್ಲಿ ಗಂಡುಗಲಿ ಕುಮಾರರಾಮ ಕಂಪ್ಲಿ ರಾಯ ಇದ್ದಾಗ ಹೆಂಗಿತ್ತು ಆ ವೈಭವ ಮರುಕಳಿಸ್ಲಿಕ್ಕೆ ಈಗಾಗಲೇ ಪೂರ್ವ ಸಿದ್ಧತೆ ನಡೆಯಕತ್ತೈತಿ. ಅದ್ರ ಲೈಟಿಂಗು, ಗ್ರೌಂಡ್ ಕ್ಲೀನಿಂಗು ಎಲ್ಲ.
ಅದು ಎಷ್ಟನೇ ತಾರೀಕು? ತುಂಗಾರತಿ ಎಷ್ಟನೇ ತಾರೀಕು?
11ಕ್ಕೆ ಮಾಡ್ತೀವಿ. 11ನೇ ತಾರೀಕಿಗೆ ಸೋಮಪ್ಪ ಕೆರೆ ಮೇಲೆ ಮಾಡೋಣಂತ.
ನಾಳೆ ಅದು.
ಯಾಕಂದ್ರೆ ಅಲ್ಲಿ ಒಳೆತ ಮಾಡಿದ್ರೆ ಜನಗಳಿಗೆ ನಿಂದ್ರಕ್ ಜಾಗ ಇಲ್ಲ, ಸರಿ ಮೆಟ್ಲು ಅವೆಲ್ಲ ಮತ್ತೆ ಇದು ಮಾಡ್ಬೇಕಾಗ್ತೈತಿ.
ನೋಡೋಕೆ ಮೆಟ್ಲು ಸಿಸ್ಟಮ್ ಏನಿಲ್ಲ ಅಲ್ಲಿ.
ಇವಾಗ ಅಲ್ಲಿ ಮುಂದೆ ಪಾರ್ಕ್ ಐತಲ್ಲ, ಪಾರ್ಕ್ ಮುಂದೆ ಒಂದು ಇದು ಹಾಕ್ಯಾರ, ಅದನ್ನೆಲ್ಲ ತೆಗೆದು ಆ ಫೇಸಿಂಗ್ ಮಾಡಿದ್ರೆ ಎರಡು ಕಡೆಗೆ ಜನಗಳು ನಿಂದ್ರಕ ಇದು ಮಾಡಕ್ ಇದಾಗ್ತೈತಿ. ಹಂಗಾಗಿ ತುಂಗ ಆರತಿ ಅಲ್ಲಿ ಮಾಡಕತ್ತೈತಿ. ಅದಾದ್ಮೇಲೆ ಕುರ್ಗೋಡ್ ಬಸಪ್ಪ, ದೊಡ್ಡ ಬಸಪ್ಪ ಗುಡಿ ಅಪೋಸಿಟೇ ಅವತ್ತು ಶಿವರಾತ್ರಿ ಇರ್ತೈತಿ. ಯಾವುದು 15ಕ್ಕ ಶಿವರಾತ್ರಿ ದಿನ ಅಲ್ಲಿ ಕೂಡ ಕುರುಗೋಡ್ ದೊಡ್ಡ ಬಸವೇಶ್ವರನ ಅಲ್ಲಿ ಕೂಡ ಏನು ಇದೇನು ತುಂಗ ಆರತಿ ಹೆಂಗ್ ಮಾಡ್ತೀವಿ, ಅಲ್ಲಿ ಕೂಡ ಎರಡು ಕಡೆಗೆ ಮಾಡಲಿಕ್ಕೆ ಅಲ್ಲಿ 15, 16 ಮಾಡ್ಲಕ್ಕೆ ಇದು ಮಾಡಕತ್ತೀವಿ.
ಅಲ್ಲಿ 15, 16.
ಹಂಗಾಗಿ ಇದನ್ನು ಸಂಪೂರ್ಣವಾಗಿ ಕಂಪ್ಲಿ ಬಹಳಷ್ಟು ಅಂದ್ರೆ ಜನಗಳ ನಿರೀಕ್ಷೆ ಇತ್ತು. ಹಂಗಾಗಿ ಕಂಪ್ಲಿ ಉತ್ಸವ ಮತ್ತೆ ಫೆಬ್ರವರಿ 16 ಕುರುಗೋಡು ಉತ್ಸವ, ಫೆಬ್ರವರಿ 11, 12 ಕಂಪ್ಲಿ ಉತ್ಸವ, ಫೆಬ್ರವರಿ 15, 16 ಕುರುಗೋಡು ಉತ್ಸವ. ಬಹಳ ನಿರೀಕ್ಷೆ. ಯಾಕಂದ್ರೆ ಸರ್ಕಾರ ಬಂದ್ಮೇಲೆ ಅನೇಕ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ. ನಮ್ಮ ಭಾಗದಲ್ಲಿ ಕಂಪ್ಲಿ ಮತ್ತೆ ಕುರುಗೋಡಿನ ಏನು ಗತವೈಭವ, ಇಲ್ಲಿರಂತ ಕಲೆ ಸಂಸ್ಕೃತಿ ಮತ್ತೆ ಇಲ್ಲಿ ಕಂಪ್ಲಿ ಮತ್ತೆ ಕುರುಗೋಡಿನ ಏನು ಇಲ್ಲಿರಂತ ಕಲ್ಚರ್ ಏನಿದೆ, ಹಿನ್ನೆಲೆ ಏನಿದೆ, ಇದನ್ನ ತೋರ್ಸೋಕ್ಕೆ ಕಂಪ್ಲಿ ಮತ್ತು ಕುರುಗೋಡದಲ್ಲಿ 12, 14ಕ್ಕೆ ಉತ್ಸವ ಏನು ಮಾಡ್ತಿದ್ವಿ. ನಿಜವಾಗ್ಲೂ ಬಹಳಷ್ಟು ಖುಷಿ ಖುಷಿ ಆಗ್ತಿದೆ. ಯಾಕಂದ್ರೆ ನಮಗೆ ಈಗ ಬೆಳಗ್ಗೆ ತಾನೇ ಅಂದ್ರೆ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಮನವಿ ಮಾಡಿದ್ವಿ ಕಂಪ್ಲಿ ಮತ್ತು ಕುರುಗೋಡು ಉತ್ಸವ ಮಾಡಲಿಕ್ಕೆ, ಅವರು ಒಪ್ಪಿಗೆ ನೀಡಿ ಇವಾಗೇನು ಕಂಪ್ಲಿ ಮತ್ತು ಕುರುಗೋಡು ಉತ್ಸವ 12, 16ಕ್ಕೆ ನಾವು ಪ್ರಾರಂಭ ಮಾಡ್ತಿದ್ವಿ. ಕಂಪ್ಲಿ ಮತ್ತು ಕುರುಗೋಡಿನ ಸಮಸ್ತ ಜನತೆ ದಯವಿಟ್ಟು ಸಹಕಾರ ಮಾಡಬೇಕು. ಕಂಪ್ಲಿ ಉತ್ಸವ ನಿಮ್ಮ ಉತ್ಸವ, ಕುರುಗೋಡು ಉತ್ಸವ ನಿಮ್ಮ ಉತ್ಸವ, ಸಂಪೂರ್ಣವಾಗಿ ನಂಬಿಕೆ ಇದೆ. ಯಾಕಂದ್ರೆ ಕಳೆದ ಬಾರಿ ಮಾಡಿದಾಗ ಅದ್ಭುತ, ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಜನಸಾಗರ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ. ಅದೇ ರೀತಿ ಇವತ್ತು ಕಂಪ್ಲಿ ಇರಲಿ ಮತ್ತೆ ಕುರುಗೋಡು ಇರಲಿ, ಜನಗಳು ಬರಬೇಕು. ನಿಮ್ಮ ಕಾರ್ಯಕ್ರಮ ಮತ್ತೆ ಇದು ನಿಮ್ಮ ಕಂಪ್ಲಿ ಉತ್ಸವ ನಿಮ್ಮ ಉತ್ಸವ ಅಂತ ತಿಳ್ಕೊಂಡು ಎಲ್ಲರೂ ಸಹಕಾರ ಮಾಡ್ಬೇಕಂತ ನಾನು ಕೇಳ್ತೀನಿ.
ಸ್ಥಳ ಸ್ಥಳ ಸ್ಥಳ.
ಇವಾಗ ಕಂಪ್ಲಿಯಲ್ಲಿ ನಮ್ಮ ಕಂಪ್ಲಿಯಲ್ಲಿ
ಚಂದನ್ ಶೆಟ್ಟಿ.
ಚಂದನ್ ಶೆಟ್ಟಿ ಕಂಪ್ಲಿ, ಬಾಳು ಬೆಳಗುಂದಿ ಹನುಮಂತ, ಅದಾದ್ಮೇಲೆ ಅನುಷ್ ಆಂಕರ್ ಆಗಿ ಅನುಷ್ ಮೇಡಮ್ಮು, ಅದಾದ್ಮೇಲೆ ಕುರುಗೋಡಿನಲ್ಲಿ ಸಂಜಿತ್ ಹೆಗಡೆ ಸೇಮ್ ಟೀಮು, ಅದಾದ್ಮೇಲೆ ಅನುಷ್ ಅವರು, ಅದಾದ್ಮೇಲೆ ಇನ್ನ ಬಹಳಷ್ಟು ಜನ ಇದ್ದಾರೆ ಕಲಾವಿದರು.
ಬಾಳು ಬೆಳಗುಂದಿ ಹನುಮಂತ. ಬೆಳಗುಂದಿ.
ನಿಮ್ಗೆ ಲಿಸ್ಟ್ ಕೊಡ್ತೀನಿ ನಾಳೆ ನಾಡ್ರಾಗ. ಅದೆಲ್ಲ ಪೂರಾ ಏನು ನಮ್ಮ ಇದಾಗ್ತಿತ್ತಲ್ಲ, ಪಾಂಪ್ಲೆಟ್ ಹಾಕ್ಬೇಕಾದ್ರೆ ಅದನ್ನೆಲ್ಲ ಪೂರಾ ಲಿಸ್ಟ್ ಕೊಡ್ತೀನಿ. ಬಹಳಷ್ಟು ಒಳ್ಳೆ ಕಾರ್ಯಕ್ರಮ. ನನಗೆ ಈ ಸ್ಟೇಜಿಂದ ಏನೈತಲ್ಲ, ಭವಿಷ್ಯ ತಾವು ನೋಡಿದಾಗ ಗೊತ್ತಾಗ್ತೈತಿ ಸ್ಟೇಜ್ ಇರ್ಲಿ. ಅದಾದ್ಮೇಲೆ ನಮ್ಗೆ ಇದೇನು ತುಂಗಾರತಿ ಮಾಡ್ತೀವಲ್ಲ, ಅವ್ರನ್ನ ವಾರಣಾಸಿಯಿಂದ ಕರ್ಸಕತ್ತೀವಿ. ಅವೆಲ್ಲ ವಸ್ತು ಅಂದ್ರೆ ಕಳೆದ ಬಾರಿಕಿನ ಸಂಪೂರ್ಣವಾಗಿ ಡಿಫ್ರೆಂಟ್ ಇರ್ತೈತೆ. 100% ಬಹಳ ದೊಡ್ಡ ಕಾರ್ಯಕ್ರಮ. ಸಣ್ಣ ಪುಟ್ಟ ಏನಿದ್ರು ಕೂಡ ನನ್ನ ವೈಯಕ್ತಿಕವಾಗಿ ನಮ್ಮ ಕಂಪ್ಲಿ ಜನ ಮತ್ತು ಕುರುಗೋಡು ಜನಗಳ ಏನು ಇದಕ್ಕೋಸ್ಕರ ನನ್ನ ವೈಯಕ್ತಿಕವಾಗಿ ನಾನು ಕೂಡ ತನು ಮನ ಧನ.